ಸುಮ್ಮನೆ ಹೊಗಳ್ಕೊಳ್ಳೋದು, ಆ ಪಿಕ್ಚರ್ ಇಷ್ಟು ಹೋಗಿದೆ, ಈ ಪಿಕ್ಚರ್ 100 ಕೋಟಿ ಆಗಿದೆ, 200 ಕೋಟಿ. ಸಿನಿಮಾ ಲೆಕ್ಕ ಬನ್ನಿ ಇಲ್ಲಿ ಕೊಡ್ತೀವಿ, ಊರು ತುಂಬ ಪೋಸ್ಟ್ ಹೊಡೆಯೋದು, ಖರ್ಚು ಇವ್ರದ್ದೇ, ಹೊಸಬ್ರದ್ದು ಪ್ರೊಡ್ಯೂಸರ್ಗೆ. ಯಾವ ಪ್ರೊಡ್ಯೂಸರ್ ದುಡ್ದಿದ್ದಾರೆ ತೋರಿಸಿ ನೋಡೋಣ, ನೀವು ತೆಗೆದು ತೆಗೆಸಿ. ಬೇರೆ kannada ಸಿನಿಮಾದಲ್ಲಿ ಹೋಗಿದೆ ನನಗೆ 15-18 ಕೋಟಿ ಹೋಗಿದೆ. 18ರಿಂದ ನಂತರ ಆಗಿರೋ kannada ಸಿನಿಮಾಗಳು. ಎಕರೆಗಡೆ ಬನ್ನೇರುಘಟ್ಟ ರೋಡಲ್ಲಿ ನನ್ನ ಮೇಯ್ನ್ ಜಾಗ ಇತ್ತು. ನಾನು 1.5 ಎಕರೆ, ನಾನು ಒಂದು 2 ಸಿನಿಮಾದಿಂದ ನಾನು 4 ಎಕರೆ ಕಳ್ಕೊಂಡಿದ್ದೀನಿ.
ಅಲ್ಲ, ಓಡೋಗ್ತಾರೆ ಅವ್ರು. ನಟ್ರ ಗಿಟ್ರಿಗೆ ಯಾರಿಗಾರು ಸಮಸ್ಯೆ ಆಗ್ಬಿಟ್ರೆ ಅದನ್ನೇ.
ತಕ್ಷಣ ಓಡೋಗ್ಬಿಡ್ತಾರೆ.
ಹಾಂ,
ಇಲ್ಲಿ ನಾವು ಏನಾದರೆ ಕೇರೆ ಮಾಡೋದಿಲ್ಲ, ನೋಡೋಣ ಅವ್ರು ಕರಿತೀವಿ, EC meeting ಕರಿತೀವಿ, ಅವ್ರು ಕರಿತೀವಿ ಅಂತ ಹೇಳ್ತಾರೆ ಅಷ್ಟೇ. ಯಾವುದು ತಕ್ಷಣ ಇವರು ಏನು ಮಾಡೋಕ್ಕಾಗೋದಿಲ್ಲ ಅವ್ರ ಕೈಲಿ. ಖುದ್ದಾಗೆ ನಾನು ಹೇಳ್ತೀನಿ, ಅವರಿಂದ ನನಗೇನು ಆಗಬೇಕಾಗಿಲ್ಲ. ನಾನು ಕೋರ್ಟಲ್ಲಿ ಹೋಗಿ ಅದರ್ ಲ್ಯಾಂಗ್ವೇಜ್ ನಾನು ಗೆದ್ದು ಬಂದವನು. ನಾನು ವಿಡ್ರಾ ಮಾಡಿದ್ದೀನಿ ಅಂದರೆ ಇವ್ರಿಗೆ ತೊಂದರೆ ಆಗ್ತಾಯಿತ್ತು. ಬೇಕಾದ್ರೆ ದಾಖಲೆಗಳು ಕೊಡ್ತೀನಿ ಕೋರ್ಟದ್ದು. ಅದರ್ ಲ್ಯಾಂಗ್ವೇಜ್ ಇವ್ರು ಕೋರ್ಟ್ಗೆ ಹೋಗಿ, ನಾನು ಕೋರ್ಟಿಗೆ ಹೋಗಿದ್ದೆ.
ಯಾವ ಕಾಲದಲ್ಲಿ ಇದು?
ಇದು ನಾವು 97 2000 ಪ್ರಕರಣ.
ಏನು ಪ್ರಕರಣ ಅದು?
ಅದೇ ತೆಲುಗು ಪಿಕ್ಚರ್ ಮಾಡಿದೆ, ಇವ್ರಿಗೆ ಥಿಯೇಟ್ರ್ಗಳು ಸಿಗಲಿಲ್ಲ.
ಹಾಂ, 50 ದಿನ ಆದಮೇಲೆ ಬರಬೇಕು ಅಂತ.
ಸಾಂಬಾ ಅನ್ನೋ ಪಿಕ್ಚರ್ ಊರೆಲ್ಲ ನೀವೇ ಹಾಕಿದ್ದೀರ ಅಂತ. ಆವಾಗ kannada ಸಿನಿಮಾಗೆ ಥಿಯೇಟ್ರ್ ಸಿಗಲಿಲ್ಲ ಅಂದ್ಬಿಟ್ಟು ನನ್ನ ಮೇಲೆ ಗೂಬೆ ಕುಣಿಸಿದ್ರು.
ಹ್ಞೂ ಹ್ಞೂ
ನೀವು ತೆಲುಗು ಪಿಕ್ಚರ್ ದೊಡ್ಡ ದೊಡ್ಡ ತೊಗೊಂಡು ಬಂದು ಈ ಥರ ಮಾಡಿದ್ದೀರಾ, ಹೀಗೆ ಥಿಯೇಟ್ರುಗಳಿಲ್ಲ ಅಂದ್ಬಿಟ್ಟು ಸುಮ್ಮನೆ ಒಂದು ಪ್ರೊವೋಕ್ ಮಾಡಿ ಗಲಾಟೆ ಇದು ಈ ಥರ ಮಾಡಿ kannada ಥಿಯೇಟ್ರುಗಳು ಬೆಂಗಳೂರಿನಲ್ಲಿ ಪ್ರಾಬ್ಲಮ್ಮು ಹೊರಗಡೆ.
ಹ್ಞೂ ಹ್ಞೂ ಈ kannada ದ ದೊಡ್ಡ ದೊಡ್ಡ ಮಹಾನ್ ನಿರ್ಮಾಪಕರೇ ಅವರೇ ತರ್ತಾರಲ್ಲ, ಅವರೇ ಡಿಸ್ಟ್ರಿಬ್ಯೂಟರು.
ಈಗ ಇವತ್ತು ತರ್ತಾ ಇದ್ದಾರೆ. ಹೌದು, ಇವತ್ತಿರೋದು ಒಂದು 4-5 ಜನ.
ಹಾಂ,
ಆವಾಗೆಲ್ಲ ಇವರೆಲ್ಲ ಯಾರೂ ಡಿಸ್ಟ್ರಿಬ್ಯೂಟ್ರ್ ಇರಲಿಲ್ಲ, ಎಲ್ಲ ಚಿಕ್ಕವರು.
ಹ್ಞೂ
ಇವಾಗೆಲ್ಲ ಹಳೆ ಕಾಲದವ್ರು ಹೋಗಿದ್ದಾರೆ. ಅದರಲ್ಲಿ ಒಂದು ಡಿಸ್ಟ್ರಿಬ್ಯೂಟ್ರು, ಒಂದು ಪಾಲ್ ಎಂಟರ್ಪ್ರೈಸ್ ಇದ್ದಾರೆ, ಅವರು ಹೋಗಿ ಆಯಿತು. ಈಗ ಒಂದು ಭಾಷಾ ಒಬ್ಬರು ಇದ್ದಾರೆ, ಅವ್ರಿಗೂ ಇವಾಗ ಹುಷಾರಿಲ್ಲ, ಅವರೂ ಮಾಡ್ತಾಯಿಲ್ಲ ಸಿನಿಮಾಗಳು.
ಹ್ಞೂ
ಒಂದು ಇನ್ನೊಂದೇ ಎರಡು ಹಳೆಯವರು ಹುಲಿಗಳಂದರೆ ನಾವು ಒಂದೊಬ್ಬರು ಇದ್ದಾರೆ, ಇನ್ನೊಂದು ಯಾರು ಒಂದು ಎರಡು ಇದ್ದಾರೆ, ಇನ್ನೆಲ್ಲ ಹೊಸಬ್ರೇ ಇರೋದು. ಈಗ ನೀವು ಯಾರು ಒಂಬಳೆ ಆಗಲಿ, ಇವರಾಗಲಿ, KRG ಆಗಲಿ, ಅವರೆಲ್ಲ ಈಗ 5 ವರ್ಷದಲ್ಲಿ ಬಂದಿರೋರು ಅವರೆಲ್ಲ.
ಹೌದೌದು.
ಇದ್ರ ಮುಂಚೆ ಅವರೆಲ್ಲ ಇರಲಿಲ್ಲ. KCN movies, Eshwari ಇವರೆಲ್ಲ ಇದ್ದರು. ಇವತ್ತು ಯಾತಕ್ಕೆ ಎಷ್ಟು ಈಶ್ವರಿ ಮೂವೀಸು ಎಷ್ಟು ದೊಡ್ಡ ಪ್ರೊಡಕ್ಷನ್ ಆಫೀಸು, ಎಷ್ಟು ದೊಡ್ಡ ಡಿಸ್ಟ್ರಿಬ್ಯೂಟರ್ ಅವರು. KCN movies ಯಾರು ಅಲ್ಲಾಡ್ಸೋಕ್ಕಾಗ್ತಾಯಿಲ್ಲ ನಮ್ಮ ಪೀರಿಯಡಲ್ಲಿ. kannada ಸಿನಿಮಾಗಳು ಅವರು ಒಳ್ಳೊಳ್ಳೆ ಸಿನಿಮಾಗಳು, ಬಂಗಾರದ ಮನುಷ್ಯ, ಭಕ್ತ ಶ್ರೀಗಳು ಎಲ್ಲ ಮಾಡಿದರು. ಇವತ್ತೇ ಯಾತಕ್ಕೆ ಅವ್ರು ಕ್ಲೋಸ್ ಮಾಡಿದ್ರು? ಯಾವ್ದು ದುಡ್ಡು ಮಾಡಲಿಲ್ಲ ಅವರು. ಹುಲಿಯಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡಿ, ಈಶ್ವರ್ ಎಂಥ ಎಂಥ ಸಿನಿಮಾ ಕೊಟ್ಟಿದ್ದಾರೆ.
ಹುಲಿಯಾಲ್ನ ಮೇವಿನಲ್ಲಿ 7 ಆನೆ ಬೆಂಕಿ ಬಿದ್ದು ಸತ್ರು, ಅದನ್ನು.
ಭಕ್ತ ಪ್ರಹ್ಲಾದ ಅವರೆಲ್ಲ ಮಾಡಿದ್ದಾರೆ, ಭಕ್ತ ಸಿರಿಯಾಳ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಯಿದ್ರು ಅವಾಗ ಎಲ್ಲ. ಇವತ್ತು ಆ ರಸ್ತೆಯಲ್ಲಿ ಗಾಂಧಿನಗರದಲ್ಲಿ ಎಲ್ಲ ದೊಡ್ಡ ದೊಡ್ಡ ಆಫೀಸ್ಗಳೇ ಇದ್ದಿದ್ದು. ಇವತ್ತು ಬೆಂಗಳೂರಿನಲ್ಲಿ ಇವತ್ತು ಗಾಂಧಿನಗರದಲ್ಲಿ 4 ಅಥವಾ 5 ದೊಡ್ಡ ಆಫೀಸ್ ಇರ್ಬೋದು ಇದ್ದರೆ.
ಇದಕ್ಕೇನು ಕಾರಣ?
ಕಾರಣ ಏನಿಲ್ಲ, ವಿತರಕರಿಗೆ ಯಾರಿಗೂ ಇವತ್ತು ದುಡ್ಡು ಮಾಡಿದವ್ರು ಇಲ್ಲ, ಎಲ್ಲ ಡಿಸ್ಟ್ರಿಬ್ಯೂಟ್ರು ಅದು ಸುಮ್ಮನೆ ಹೊಗಳ್ಕೊಳ್ಳೋದು, ಆ ಪಿಕ್ಚರ್ ಇಷ್ಟು ಹೋಗಿದೆ, ಈ ಪಿಕ್ಚರ್ 100 ಕೋಟಿ ಆಗಿದೆ, 200 ಕೋಟಿ. ಸಿನಿಮಾ ಲೆಕ್ಕ ಬನ್ನಿ ಇಲ್ಲಿ ಕೊಡ್ತೀವಿ, 100 ಕೋಟಿ ಆಗಿದೆ ಅಂತಾರೆ
295 ಕೋಟಿ ಆಯಿತು ಈ ಒಂದು ವಾರ 10 ದಿನದಲ್ಲಿ ಅಂತ ಸಲಾರ್ ಬಗ್ಗೆ ಹೇಳ್ತಾರೆ.
ಹೇಳ್ತಾರೆ 3 ದಿವಸ. ಅದು ಟೋಟಲಾಗಿ ನೀವು ಥಿಯೇಟ್ರದ್ದು ನೆಟ್ ಗ್ರಾಸ್ ಕಲೆಕ್ಷನ್ ಹಾಕಿದ್ರೆ ಅಷ್ಟು ಕೋಟಿ ಆಗೋದಿಲ್ಲ, ಯಾವ ಲೆಕ್ಕದಲ್ಲಿ ಆಗುತ್ತಂತ ಗೊತ್ತಿಲ್ಲ.
ಅಲ್ಲ, ಈಗ ಹಾಗೆ ಒಂದು ವಾರದಲ್ಲಿ ಇಷ್ಟು ಕೋಟಿ ಆಯಿತು ಅಷ್ಟು ಕೋಟಿ ಆಯಿತು ಅಂತ ಹೇಳ್ತಾರಲ್ಲ, ಕನ್ನಡವೂ ಹೇಳ್ತಾರೆ, ತೆಲುಗು ಹೇಳ್ತಾರೆ, ತಮಿಳು ಹೇಳ್ತಾರೆ, ಹಿಂದಿ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ.
ಹಾಂ ಹಾಂ
ಆದರೆ ಈಗ ನೀವು ಇಷ್ಟು 40, 42 ವರ್ಷ, 43 ವರ್ಷದ ಅನುಭವದಲ್ಲಿ ಈಗ ಅದು ಹೆಂಗೆ ಸಾಧ್ಯ?
ಸರ್ ನಾನು ಇವಾಗ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ದೀನಿ.
ಅದು
2018ನಿಂದ 23ವರೆಗೆ ಬಿಗ್ ಬಿಗ್ ಸಿನಿಮಾ ಕೋಟಿ ಕೊಟ್ಟು ಮಾಡಿದ್ದೀನಿ.
ಹೇಳಿ ಒಂದೆರಡು ಕೆಲವು.
ಯಾವ ಸಿನಿಮಾದಲ್ಲಿ ನಾನು ದುಡ್ಡು ಬರಲಿಲ್ಲ, ಕಳ್ಕೊಂಡಿದ್ದೀನಿ.
ಬರಲಿಲ್ಲ.
ನಾನು ಒಂದು 30-35 ಕೋಟಿ ನಾನು ಸಾಲ ಮಾಡಿಬಿಟ್ಟಿದ್ದೀನಿ. ಆದರೂ ನಾನು ಧೈರ್ಯವಾಗಿದ್ದೀನಿ ಇವತ್ತು ಇಂಡಸ್ಟ್ರಿಲಿ. ತೊಗೊಳ್ಳಿ, 18ರಿಂದ ನಾನು ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ದೀನಿ. ನನಗೆ ವಿಲನ್ ಒಂದು ಏರಿಯಾಗೆ ತೊಗೊಂಡಿದ್ದೆ, ಅದೂ ವರ್ಕೌಟ್ ಆಗಲಿಲ್ಲ. ಅದಾದಮೇಲೆ ನಾವು ಇದು ಮಾಡಿದೆ, ನಟ ಸಾರ್ವಭೌಮ ಮಾಡಿದೆ, ಕವಲುದಾರಿ ಮಾಡಿದೆ, ಆಮೇಲೆ I love you ಮಾಡಿದೆ, ಆಮೇಲೆ ಯಜಮಾನ ಮಾಡಿದೆ darshan ದು. ಇದ್ರ ಮುಂಚೆನೂ ನಾನು ಮಂಡ್ಯ ಎಲ್ಲ ತೊಗೊಂಡು ಮಾಡಿದ್ದೆ, ಅದು ಯಾವುದು ನನಗೆ ದುಡ್ಡು ಬರಲಿಲ್ಲ ಸಿನಿಮಾ ವಿತರಣೆಯಲ್ಲಿ. ನಾನು ಸುಮಾರು ಮಾಡಿದ್ದೀನಿ. ಮೊಮ್ಮಗ ತೊಗೊಂಡಿದ್ದೆ, ಶ್ರೀಮಂತನ ಮಗಳು ಅವ್ರದ್ದು ಮಾವನ ಮಗಳು ತೊಗೊಂಡಿದ್ದೆ, ಎಸ್ ಮಹೇಂದ್ರದ್ದು ಒಂದು ತೊಗೊಂಡಿದ್ದೆ, ಮೇಘ ಬಂತು ಮೇಘ ಏರಿಯಾ ವೈಸ್ ತೊಗೊಂಡಿದ್ದೆ. ಯಾವುದು ನನ್ನ kannada ಸಿನಿಮಾಗಳು ನನಗೆ ದುಡ್ಡು ಬಂದಿಲ್ಲ. ಓ ಮಲ್ಲಿಗೆ ಅಂತ ಇಟ್ಟಂತಾರೆ 50 ದಿವಸ ಹೋಗಿದೆ ಮಂಗಳೂರಲ್ಲಿ. ನಾನು ಕೊಟ್ಟಿರೋದು ದುಡ್ಡು ಬರೀ 2 ಲಕ್ಷಕ್ಕೆ ತೊಗೊಂಡಿದ್ದೆ ಓ ಮಲ್ಲಿಗೆ, ಹೋಗಲಿಲ್ಲ, ಸಿನಿಮಾ ಬರಲಿಲ್ಲ ದುಡ್ಡು. ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದೀನಿ. ಏನೋ ನಂದು ಬೇರೆ ವ್ಯವಹಾರದಲ್ಲಿ ಬಿಸ್ನೆಸ್ಸಲ್ಲಿ ಇದ್ದಿದ್ದು ತೊಗೊಂಡು ಬಂದು ಹಾಕಿ ನಾ ಹೆಸ್ರು ಬೇಕು ಅನ್ನೋದು ಒಂದು ಮಾಡಿಕೊಂಡೇ ಬಂದೆ ಇಂಡಸ್ಟ್ರಿನಲ್ಲಿ. 2018ನಲ್ಲಿ ಮಧ್ಯೆ ನಾನು ಒಂದು 5-6 ವರ್ಷ ಸುಮ್ಮನೆ ಕೂತ್ಕೊಂಡೆ, ಬೇಡ ಇದು ಅಂತ. ಆದರೆ ದೊಡ್ಡದಾಗಿ ಒಂದು 300-400 ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡ್ಬಂದು ಸಡನ್ಲಿ ಆಫೀಸ್ ಕ್ಲೋಸ್ ಮಾಡಿದ್ರೆ ಮಾತಾಡ್ಕೊಡ್ತಾರೆ. ಗಾಂಧಿನಗರದಲ್ಲಿ ಒಂದು ಸಿನಿಮಾ ಮಾಡ್ಕೊಂಡು ಓಡೋಗ್ಬಿಡ್ತಾರೆ. ಎಷ್ಟೋ ಜನ ಆಫೀಸ್ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ, ನನ್ನ ಮುಂದೆ ಹೋಗಿದ್ದಾರೆ. ನಿರ್ಮಾಪಕರು ಇವತ್ತು ಯಾವ ನಿರ್ಮಾಪಕರು ಅನ್ನದಾತರು ಅಂತಾರೆ, ಅನ್ನದಾತರಲ್ಲ ಅವರು ಇವಾಗ. ಅವ್ರಿಗೆ ಇವಾಗ ಅನ್ನ ಹಾಕೋದಕ್ಕೆ ಯಾರು ಬೇಕು,
ಅವ್ರಿಗೀಗ ಅನ್ನ ಹಾಕ್ಲಿಕ್ಕೆ ಇನ್ನೊಬ್ಬ ದಾತ ಬೇಕು.
ಅನ್ನ ಹಾಕ್ಲಿಕ್ಕೆ ಇನ್ನೊಬ್ಬ ಬೇಕು. ಯಾರಿದ್ದಾರೆ ಇವತ್ತು? ಅವರು ಸಿನಿಮಾ ಮಾಡಿದ್ದಾರೆ, ಕಳ್ಕೊಂಡಿದ್ದಾರೆ. ಯಾರೇ ಅವರು ಆವಾಗ ಆರ್ಟಿಸ್ಟ್ ಪೇಮೆಂಟ್ ಕೊಟ್ಟಿದ್ದಾರೆ, ಪ್ರೊಡಕ್ಷನಲ್ಲಿ ಇದ್ದವ್ರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಇವತ್ತು ಅವರು ಹಾಸ್ಪಿಟ್ಲಲ್ಲೇ ಯಾವ್ದಾರು ಏನಾದ್ರು ಇದ್ರೂ ಒಬ್ಬರು ಬರೋದಿಲ್ಲ. ಯಾರು ನೋಡೋಕ್ಕೆ ಬರ್ತಾರೆ? ಒಬ್ಬರು ಬರೋದಿಲ್ಲ. ರೀಸೆಂಟಾಗಿ ನಾವು ಹೇಳ್ಬೇಕಂತ ಹೇಳಿದ್ರೆ ಮಂದೀಪ್ ರಾಯ್ ಅಂತ ಅವರು ಸುಮಾರು ಒಂದು 600-700 ಸಿನಿಮಾ ಮಾಡಿದ್ದಾರೆ. ಅವರು ಹೋದಾಗ ಇಂಡಸ್ಟ್ರಿಯಲ್ಲಿ ಯಾರೂ ಬರಲಿಲ್ಲ. ನಾನು ನೋಡಿದೆ ಟಿವಿಲೆಲ್ಲ ನೋಡಿ, ನಮಗೆ ಸ್ವಲ್ಪ ಅವರು ನಮ್ಮ ಮನೆಗೆಲ್ಲ ಬರ್ತಾಯಿದ್ರು, ಯಾರೋ ಒಬ್ಬರಿಂದ ಕನೆಕ್ಷನ್ ಇತ್ತು, ಅದನ್ನ ಬರೋರು ಹೋಗೋರು ಮಾತಾಡ್ಸ್ಕೊಂಡು ಹೋಗೋರು. ನಾನು ಮತ್ತು ನಮ್ಮ ಬ್ರದರು ಹೋಗಿ ಅವ್ರನ್ನ ನಾವು ಹೆಬ್ಬಾಳಲ್ಲಿ ಮಾಡಿದ್ವಿ. ಸುಮ್ಮನೆ ಅದು ಅಲ್ಲಿ ತೊಗೊಂಡಾದ್ಮೇಲೆ ಒಂದು 2-3 ಜನ ಬಂದರು. ಸಿನಿಮಾ ಇಂಡಸ್ಟ್ರಿನವರು ಒಬ್ಬರು ಬರಲ್ಲ, ಇನ್ಕ್ಲೂಡಿಂಗ್ ಚೇಂಬರ್ನಿಂದಾಗಲಿ ಯಾರೇ ಆಗಲಿ, ಕಲಾವಿದರ ಸಂಘದಿಂದ ಬಂದಿದ್ರೋ ಮನೆಗೆ ಹೋಗಿದ್ರೋ ಅದು ಗೊತ್ತಿಲ್ಲ ನಮಗೆ ಅಂತೂ. ಅವ್ರು ಕೇಳಿದ್ರೆ ಮನೆ ನಮ್ಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ.
ನಾನು ಒಂದೇ ಒಂದು ಮಾತು ಕೇಳ್ತೇನೆ ನಿಮ್ಮ ಹತ್ರ.
ಹಾಂ
ನೀವು ಇಷ್ಟು ವರ್ಷದ ಅನುಭವಿಗಳು, ಈ ವಿತರಕರು, ನಿರ್ಮಾಪಕರು, ಪ್ರದರ್ಶಕರು ಇಲ್ಲದೇ ಇದ್ದರೆ ಸಿನಿಮಾ ರಂಗ ನಡೀಲಿಕ್ಕೆ ಸಾಧ್ಯ ಇದೆಯಾ?
ಇಲ್ಲಿ ನಾವು ಹೇಳೋದೇನಂತ ಹೇಳಿದ್ರೆ,
ಆದರೆ ಅವ್ರಿಗೆ ಬೆಲೆ ಇಲ್ವಲ್ಲ, ಅವ್ರಿಗೆ ನೆಲೆ ಇಲ್ಲ.
ಅಲ್ಲಲ್ಲ, ಇಲ್ಲಿ ಸಿನಿಮಾ ಮಾಡೋದಕ್ಕೆ 3-4 ಜನ ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ. ಎಷ್ಟೋ ಸಿನಿಮಾ ಒಂದು 500ರಿಂದ 600 ಪಿಕ್ಚರ್ ನಿಂತೋಗಿದೆ. 1 2 ರೀಲು, 5 ರೀಲು, 10 ರೀಲ್ ಆಗಿ ನಿಂತೋಗಿದೆ ಸಿನಿಮಾ ಮಾಡೋದಕ್ಕೆ. ಸಿನಿಮಾಗೆ ಮಾಡಬೇಕಂತ ಯಾರಾದರೂ ಒಬ್ಬರು ಹೊಸಬ್ರು ಡೈರೆಕ್ಟ್ರೆಲ್ಲ ಬರ್ತಾರೆ. ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೀಗೆ ಒಬ್ಬರು ಬಂದಿದ್ದರು, ಸಿನಿಮಾ ಪ್ರೊಡಕ್ಷನ್ ಮಾಡಿ ಡಿಸ್ಟ್ರಿಬ್ಯೂಟ್ರು ನಾವು ಕೊಡಿಸ್ತೀವಿ ಅಂತ ನಮ್ಮ ಹತ್ರ ಬಂದರು. ಯಾರೋ ಒಬ್ಬರು ಕರ್ಕೊಂಡು ಬಂದು ಯಾವುದೋ ಒಂದು ಸಿನಿಮಾ ಮಾಡೋದಕ್ಕೆ ಪೂಜೆ ಎಲ್ಲ ಮಾಡಿ ಸ್ಟೋರಿ ಎಲ್ಲ ಮಾಡಿದ್ರು. ಅವರು ನಮ್ಮ ಆಫೀಸಲ್ಲಿ ಬಂದು ಕೂತ್ಕೊಂಡ್ರು, ಇವರು ಡಿಸ್ಟ್ರಿಬ್ಯೂಟ್ರ್ ನಿಮ್ಮ ಸಿನಿಮಾ ತೊಗೊಳ್ತಾರೆ, ನನಗೆ ಡಿಸ್ಟ್ರಿಬ್ಯೂಟ್ರ್ ಮಾಡಿಕೊಡು, ನಾನು ಸಿನಿಮಾ ಪ್ರೊಡಕ್ಷನ್ ಮಾಡ್ತೀನಿ ಅಂತ kannada ಇಂಡಸ್ಟ್ರೀಲಿ ನನ್ನ ಹತ್ರ ಬಂದಿದ್ದರು. ಒಂದು 2015ರಲ್ಲೋ 16ರಲ್ಲಿ ಬಂದಿದ್ದರು ಅವರು. ಆಗ ನಾನು ಅವ್ರಿಗೆ ಹೇಳಿದೆ, ಇವ್ರು ಎಲ್ಲೋ ನೋಡಿದ್ದೇನಲ್ಲ ಅನ್ಕೊಂಡು ನಾನು ನೋಡಿದ್ದೆ ಆ ಮನುಷ್ಯನಿಗೆ. ಅವ್ರು ಹೇಳಿದ್ರು, ಸರ್ ದೊಡ್ಡ ಆಫೀಸು ನಮ್ಮದೆಲ್ಲ ನೋಡಿ ಡಿಸ್ಟ್ರಿಬ್ಯೂಟ್ರ್ ಒಳ್ಳೊಳ್ಳೆ ಸಿನಿಮಾದೆಲ್ಲ ನೋಡು, ಅವ್ನಿಗೊಂದು ಧೈರ್ಯ ಬಂತು. ಅವನು ಆಲ್ರೆಡಿ ಒಂದು ಸ್ಕ್ರಿಪ್ಟು ಅದು ಇದೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿದ್ದ. ಅವನು ಬಂದು ಕೂತ್ಕೊಂಡು ಸಿನಿಮಾ ಈ ಥರ ಮಾಡ್ತಾಯಿದ್ದ. ನಾನು ಅವಾಗ ನನ್ನ ಹತ್ರ ಒಂದು 3-4 ಸ್ಯಾಟಲೈಟೇ ತೊಗೊಳ್ಳಿಲ್ಲ ಯಾರು, ನನ್ನ ಹತ್ರ ಬಿದ್ದಿದೆ ಸ್ಯಾಟಲೈಟ್ ಪಿಕ್ಚರ್ಗಳು ಕೊಡೋಕ್ಕೆ. ಅವ್ನು ಬಂದು ಹೇಳ್ದ, ಇವರು ಸ್ಯಾಟಲೈಟ್ ಕಮಿಟ್ಮೆಂಟ್ ಆಗೋಗ್ಬಿಟ್ಟಿದೆ ಸರ್. ಅವನ ಜೊತೆಗೆ ಸ್ಯಾಟಲೈಟ್ ತೊಗೊಂಡು ಅವ್ನು ಬಂದ. ನಾನು ಹೇಳ್ದೆ, ನಾನು ಥರ್ಡ್ ಪಾರ್ಟಿ ಸ್ಯಾಟಲೈಟ್ ತೊಗೊಂಡು ನಾನು ಚಾನಲ್ಸ್ಗೆ ಮಾರ್ತೀನಿ, ನಾನು ಇವ್ರದ್ದು ನಾನು 60 ಲಕ್ಷಕ್ಕೆ ತೊಗೊಂಬಿಟ್ಟಿದ್ದೀನಿ, ಇವ್ರ ಬಜೆಟು 75 ಲಕ್ಷ ಸಿನಿಮಾ ಮಾಡೋದು ಅಂತ ಹೇಳ್ದೆ. ನಾನು ಹೇಳ್ದೆ, ನೀವು ಕಮಿಟ್ಮೆಂಟ್ ಕೊಡಬೇಕು ಅಂತ ಹೇಳ್ದೆ. ನಾನು ಡಿಸ್ಟ್ರಿಬ್ಯೂಟ್ರ್ ಅದೇ ಪಿಕ್ಚರ್ ಕಂಪ್ಲೀಟ್ ಮಾಡಿದ್ಮೇಲೆ ನಾನು ಕಮಿಟ್ಮೆಂಟ್ ಕೊಡ್ತೀನಿ ಅಂತ ಹೇಳ್ದೆ. ಅಲ್ಲೇ ಹಾಗೆ ಮಾತಾಡುವಾಗ ಅವನು ಸೋಫಾದಲ್ಲಿ ಮಾತಾಡ್ತಾಯಿದ್ದ. ನಾನು ಆ ಡೈರೆಕ್ಟರ್ ನೋಡಿದ್ರೆ ಇವ್ನಿಗೆ ಯಾವ್ದು ಮಾಡಿದ್ದಾನಂತ ನಾವು ಬ್ಯಾಕಿಂಗ್ ನೋಡಬೇಕು. ಡಿಸ್ಟ್ರಿಬ್ಯೂಷನ್ ಮಾಡಬೇಕಂದ್ರೆ ಯಾರು ಅವನ ಅಸ್ಟೆಂಟ್ ಏನಾಗಿದ್ದು, ಏನು ಹಿನ್ನೆಲೆ, ಯಾವ ಪಿಕ್ಚರ್ ಮಾಡಿದ್ದಾರೆ ಅಂತ ನಾನು ಆ ಯಾವ ವ್ಯಕ್ತಿಗೆ ನಾನು ಕೇಳಿದೆ, ಈಗ ಸಿನಿಮಾ ಮಾಡೋದಕ್ಕೆ ಏನು ಪರವಾಗಿಲ್ಲ, ಈಗ ನೀವು ಯಾವ್ದು ಮಾಡಿದ್ದಾರೆ ಹಿಂದೆ ಅಂತ.
ಹೌದು, ಅವನ ಹಿನ್ನೆಲೆ ಏನು?
ಸರ್ ನಾನು ಪುಟ್ಟಣ್ಣ ಕಣಗಾಲು ಅಸ್ಟೆಂಟು ಅಂತ ಅಂದು ಹೇಳ್ದೆ ಅವನು ವ್ಯಕ್ತಿ. ನಾನು ಹೇಳಿದೆ, ನಿಮ್ಗೆ ಎಷ್ಟು ಏಜ್ ಅಂದ. 24 ಅಂದ. ಪುಟ್ಟಣ್ಣ ಕಣಗಾಲ್ ಅವರು ಹೋಗಿ 25 ವರ್ಷ ಆಗಿದೆ. ಇದು ಒಂದು ನಡೆದಿರೋ ಕಥೆ, ಘಟನೆ. ಪುಟ್ಟಣ್ಣ ಕಣಗಾಲ್ ಹೋಗಿ ಅವ್ರು 25 ವರ್ಷ ಆಗಿದೆ, ಇವನು 24 ವರ್ಷ ಏಜ್ ಇವನಿಗೆ.
ಹೌದು, ಇವನು ಹೌದು, ಬಹುಶಃ ಬಹುಶಃ ಪೂರ್ವ ಜನ್ಮದಲ್ಲಿ.
ಇವನು ಹೇಗೆ ಅಸಿಸ್ಟೆಂಟ್ ಆಗ್ತಾನೆ? ಅದು ಹೇಳಿದ ತಕ್ಷಣ ಅವನು ಪ್ರೊಡ್ಯೂಸರ್ ಇದ್ದವನು ಅವ್ನಿಗೆ ಎದ್ದು ಒಂದು ಹೊಡೆದ, ನನಗೆ ಸುಳ್ಳು ಹೇಳಿ ನಂಗೆ ಸಿನಿಮಾ ಲೈನ್ ಕರ್ಕೊಂಬರ್ತೀಯ ಅಂತ ಹೊಡೆದಾಟ ಆಗಿ ನಮ್ಮ ಬಿಲ್ಡಿಂಗಿಂದ ಎಲ್ಲ ಆಚೆ ಹೋದರು. ನಾವು ಹೊರಗಡೆ ಹೋಗಿ ಜಗಳ ಆಡಿ ಅಂತ ಹೇಳಿದೆ, ಅವರೆಲ್ಲ ಹೊರಗಡೆ ಹೋದರು.
ಹ್ಞೂ
ಈ ಥರ ಇಂಡಸ್ಟ್ರಿನಲ್ಲಿ ಕೆಲವರಿಗೆ ಪಾಪ ಸಿನಿಮಾ ಪ್ರೊಡ್ಯೂಸರಿಗೆ ಏನೂ ಗೊತ್ತಿರಲ್ಲ, ಗಂಧ ಗೊತ್ತಿರಲ್ಲ. ಸಿನಿಮಾ ಮಾಡ್ತಾರೆ, ಡಬ್ಬ ತೊಗೊಂಡು ಎಲ್ಲೋ ಬರ್ತಾರೆ ಸುಮ್ಮನೆ. ಇಲ್ಲೂ ಇರೋ ಕೆಲವರೆಲ್ಲ ಇವಾಗ ತುಂಬ ಜನದ್ದು ವಾರಕ್ಕೆ 6, 7, 8 ಸಿನಿಮಾ ಬರ್ತಾಯಿದೆ ಹೊಸಬ್ರದ್ದು. ಯಾವ ಸಿನಿಮಾದಲ್ಲೂ 100 ರೂಪಾಯಿ ಬರೋದಿಲ್ಲ, ಪೋಸ್ಟರ್ ಹಾಕಿರೋ ದುಡ್ಡು ಬರೋದಿಲ್ಲ ಅವ್ರಿಗೆ.
ಇದೇ ಥರ ಆದರೆ ಏನು ಕತೆ?
ಸುಮ್ಮನೆ ಹೇಳ್ತಾರೆ, ಎಲ್ಲ ಥಿಯೇಟ್ರುಗಳನ್ನ ಹಾಕೊಂಡ್ಬಿಡ್ತಾರೆ ಲೋಗ, ಪೇಪರ್ ಅಡ್ವರ್ಟೈಸ್ಗಲ್ಲಿ ಎಲ್ಲ ಮಲ್ಟಿಪ್ಲೆಕ್ಸ್ ಹಾಕ್ತಾರೆ. ಅಲ್ಲಿ ಮಲ್ಟಿಪ್ಲೆಕ್ಸಲ್ಲೇ ಶೋನೇ ಇರೋದಿಲ್ಲ. 6 ಪಿಕ್ಚರಲ್ಲಿ ಒಂದು ಪಿಕ್ಚರ್ ಯಾವ್ದು ಅವ್ರು ಏನು ಮಾಡ್ತಾರೆ, ಸ್ಟಾರ್ ಕ್ಯಾಸ್ಟ್ ಇರೋ ಸಿನಿಮಾ ಮಾತ್ರ ಹಾಕ್ತಾರೆ.
ದೊಡ್ಡ ದೊಡ್ಡ ಸಿನಿಮಾ ಇದ್ದರೆ ಒಂದೊಂದು ಶೋ ಎರಡು ಶೋ ಚೆನ್ನಾಗಿದೆಯಾ ಕಂಟಿನ್ಯೂ ಮಾಡ್ತಾರೆ. ಸುಮ್ಮನೆ ಇವ್ರೇನು ಹಾಕೊಂಬಿಡೋದು ಪೋಸ್ಟಲ್ಲಿ, ಏನೋ ಮಲ್ಟಿಪ್ಲೆಕ್ಸಲ್ಲಿ ಇದೆ ಅಂತ ಊರು ತುಂಬ ಪೋಸ್ಟ್ ಹೊಡೆಯೋದು, ಖರ್ಚು ಇವ್ರದ್ದೇ, ಹೊಸಬ್ರದ್ದು, ಪ್ರೊಡ್ಯೂಸರ್ಗೆ. ಯಾವ ಪ್ರೊಡ್ಯೂಸರ್ ದುಡ್ದಿದ್ದಾರೆ ತೋರಿಸಿ ನೋಡೋಣ, ನೀವು ತೆಗೆದು ತೆಗ್ಸಿ. ಯಾರು ಸುಮ್ಮನೆ ಹೇಳ್ಕೊಳ್ಳೋದು ಕೊಚ್ಕೊಳ್ಳೋಗೆ ಮಾರ್ಕೆಟಲ್ಲಿ ನಾನು ಆ ಸಿನಿಮಾ ಮಾಡಿದೆ ದುಡ್ಡು ಬಂತು ಅಂತ. ಯಾರಿಗೊಂದು ದುಡ್ಡು ಬರೋ, ಯಾಕಂದರೆ ಅವ್ನು ಮಾರ್ಕೆಟಲ್ಲಿ ಬೇರೆ ಕಡೆ ದುಡ್ಡು ಕೊಡೋದಿಲ್ಲ, ಫೈನಾನ್ಸಿಗೆ ಕೊಡೋದಿಲ್ಲ.
ಅಲ್ಲ, ಸಿನಿಮಾ ಸೋತು ಮನೆ ಮಠ ಮಾರ್ಕೊಳ್ತಿದ್ದಾರೆ ಅಂತ ಒಂದು ನಮಗೆ ಸುದ್ದಿ ಬರ್ತದೆ, ಆದರೆ ಸಕ್ಸಸ್ ಮೀಟ್ ಮಾಡ್ತಾರಲ್ಲ.
ಹ್ಞೂ ಅಯ್ಯೋ ಹೌದು, ಸಕ್ಸಸ್ ಮೀಟ್ ಮಾಡ್ತಾರೆ. ಫಸ್ಟು ನೋಡಿ ಸಿನಿಮಾ ಮುಹೂರ್ತ ಮಾಡುವಾಗ ಎಲ್ಲ ಜೋರಾಗಿ ಮಾಡ್ತಾರೆ.
ಹೌದೌದು,
ಲಾಸ್ಟಿಗೆ ಸಿನಿಮಾ ರಿಲೀಸ್ ಮಾಡೋ ಪೋಸ್ಟ್ ಮಾಡೋದಕ್ಕೆ ದುಡ್ಡು ಇರೋದಿಲ್ಲ ನಿರ್ಮಾಪಕರು. ರಿಲೀಸ್ ಮಾಡೋದಕ್ಕೆ ಅವ್ರು ಇವ್ರ ಹತ್ರ ಸುತ್ತುತ್ತಾ ಇರ್ತಾನೆ, ಕೈ ಎತ್ತುತ್ತಾರೆ. UFO cube ಎಲ್ಲ ಅನೌನ್ಸ್ಮೆಂಟ್ ಆಗಿ ಡಿಸ್ಟ್ರಿಬ್ಯೂಟರ್ ಕೈ ಎತ್ತುತ್ತಾರೆ ಪ್ರೊಡ್ಯೂಸರ್ಸ್, ದುಡ್ಡಿಲ್ಲ ನೀವೇ ಮಾಡ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ ಅಂತ ಕೈ ಕೊಡ್ತಾರೆ. ಉದಾಹರಣೆಗೆ ಲಾಸ್ಟ್ ಒಂದು ಯಾವುದೋ ಮತ್ತೆ ಉದ್ಭವ ಅಂತ ಹಾಗೆ ಆಯಿತು ನಮಗೆ. ಇವತ್ತು ಇದೆ ನಮ್ಮ ಹತ್ರ ಡಾಕ್ಯುಮೆಂಟೇಷನ್ ಎಲ್ಲ ಕೊಟ್ಟಿರೋ. ಲಾಸ್ಟಲ್ಲಿ ಪ್ರೊಡ್ಯೂಸರ್ ದೊಡ್ಡ ದೊಡ್ಡ ದೊಡ್ಡದಾಗಿ ಆನ್ಲೈನಲ್ಲಿ ಅದು ಇದು ಜೋರು ಮಾಡ್ತಾಯಿದ್ರು. ರಿಲೀಸ್ಗೆ 2 ದಿವಸ ಬಂದು ನನ್ನ ಮನೆಯಲ್ಲಿ ಅವರು ನನ್ನ ಹತ್ರ ರಿಲೀಸ್ ಮಾಡಲಿಕ್ಕೆ ದುಡ್ಡಿಲ್ಲ, ನೀನು ರಿಲೀಸ್ ಮಾಡ್ಕೊ, ಹ್ಯಾಂಡ್ಸಪ್ ಮಾಡ್ತಾರೆ. ನಾವು ಎಲ್ಲಿಂದ ಮಾಡಬೇಕು ದುಡ್ಡು? ನಮ್ಮ ಕೈಯಿಂದ ಹಾಕೊಂಡು ಮಾಡಬೇಕು. ನಂತರ ಇವ್ರ ಹತ್ರ ಕೇಳಿದ್ರೆ ಕೆಟ್ಟವರು, ಕದ್ದು ಓಡಾಡ್ತಾರೆ ಇವರು.
ಫೋನ್ ನಂಬರ್ ಬದಲಾಯಿಸ್ಕೊಳ್ತಾರೆ.
ನಮ್ಮ ಬ್ಯಾಲೆನ್ಸ್ ಅಮೌಂಟ್ ಫೋನ್ ನಂಬರ್ ಬದಲಾವಣೆ ಮಾಡ್ತಾರೆ. ನಾವು ಚೆಕ್ಗಳು ಕೊಟ್ಟಿದ್ದಾರೆ, ನಾವು ಕೇಸ್ ಹಾಕಿದ್ರೆ ಅವ್ರಿಗೇನು ಮರ್ಯಾದೆ ಹೋಗುತ್ತೆ. ನಾವು ಬೇಡ ಬೇಡ ಅಂತೇಳಿ ಎಷ್ಟು ನಾವು ಸಹಿಸ್ಕೊಂಡಿದ್ದೀವಿ. ನನ್ನ ಹತ್ರ ತುಂಬ ನಿರ್ಮಾಪಕರ ಚೆಕ್ಗಳಿದೆ, ನನ್ನ ಹತ್ರ ಅಡ್ವಾನ್ಸ್ ಎಲ್ಲ ಕೊಟ್ಟಿರೋದು.
ಸುಮಾರು ಎಷ್ಟಿರ್ಬೋದು
ನಾನು ಗಾಂಧಿನಗರದಲ್ಲಿ ಸಿನಿಮಾದಲ್ಲಿ 3.5ರಿಂದ 4 ಕೋಟಿ ನನಗೆ ರಿಕವರಿ ಇದೆ. ಇವತ್ತುವರೆಗೂ ನಾನು ಮಾಡಿಕೊಟ್ಟಿದ್ದಾರೆ. ಕೇಳಿ ಅವ್ರಿಗೆ, ಯಾರು ಚೇಂಬರ್ನಲ್ಲಿ ಇವಾಗಲೇ ನಿರ್ಮಾಪಕರಲ್ಲಿ ದೊಡ್ಡ ಡಿಸ್ಟ್ರಿಬ್ಯೂಟರ್ಗೆ ಚಿತ್ರಮಂದಿರ ಮಾಲೀಕರಿಗೆ ನಾನು ಕೊಡೋಕ್ಕಿಲ್ಲ ಅಂತ ಹೇಳಿ ನೋಡೋಣ, ಅವ್ರು ಬಂದು ನಾನು ಇಲ್ಲ ಅಂತೇಳಿ ಕೊಡೋರು, ಕೊಡೋಕ್ಕಿರೋರು ನಾವು ಕೊಡ್ತೀವಿ, ಡಾಕ್ಯುಮೆಂಟೇಷನ್ ಕೊಡ್ತೀವಿ.
ಹಾಗಾದರೆ? ಈ
ನಾವು ಇದುವರೆಗೂ ಬೇಡ ಬೇಡ ಅಂತೇಳಿ ಕೆಲವರು ಸುಮ್ಮನೆ ಇರೋದು. ಈಗ ನಿರ್ಮಾಪಕರಿಗೆ ದುಡ್ಡು ಕೊಡೋದಲ್ಲ, ಸಿನಿಮಾ ಪರ್ಚೇಸ್ ಮಾಡ್ತೀವಿ ನಾವು ದುಡ್ಡು ಕೊಟ್ಟು. ನಿಮ್ಮ ಹತ್ರ ಒಂದು 10 ಕೋಟಿ 15 ಕೋಟಿ ಕೊಟ್ಟು ಸಿನಿಮಾ ತೊಗೊತೀವಿ. ನೀವು ಹೇಳ್ತಾರೆ ನಿಮಗೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಕೆಲವೆಲ್ಲ ನೋಡ್ಬೋದು ನೀವು, ಯೂಟ್ಯೂಬಲ್ಲಿ ನಮ್ಮದು ಸಿಗ್ಬೋದು. ತೊಗೊಳ್ಳೋ ಸಿನಿಮಾ ನೀವು ದುಡ್ಡು ಬರೋವರೆಗೂ ನಮ್ಮ ಹಿಂದೆ ಜೊತೆಯಲ್ಲೇ ಇರ್ತಾರೆ ಎಲ್ಲ. ಸಿನಿಮಾ ರಿಲೀಸ್ ಆದಮೇಲೆ ಹೋದ್ಮೇಲೆ ನಮಗೆ ನಿಂಗೆ ಎಷ್ಟು ಪಿಕ್ಚರ್ ಕೊಡ್ತೀನಿ, ನೆಕ್ಸ್ಟ್ ಪಿಕ್ಚರ್ ಬೇರೆ ಬ್ಯಾನರಲ್ಲಿ ಮಾಡ್ತಾರೆ. ನಂತರ ನಮಗೆ ದುಡ್ಡು ಕೊಡಲಿಕ್ಕೂ ಕೊಡೋದಿಲ್ಲ, ನಿಮಗೆ ಕನ್ಸೆಕ್ಷನ್ ಮಾಡಿಕೊಡ್ತೀನಿ ಅಂತಾರೆ, ಅವ್ರು ಕೊಡೋದಿಲ್ಲ, ಬೇರೆಯವ್ರಿಗೆ ಮಾರ್ಬಿಡ್ತಾರೆ. ನಿಮ್ಮದು ದುಡ್ಡು ಅಷ್ಟೇ, ನೀವು ಹಿಂದೆ ಅವ್ರ ಹತ್ರ ಬೆಗ್ ಮಾಡಿದ್ರೂ ಕೊಡೋದಿಲ್ಲ.
ಸಿನಿಮಾದ
ಅದಕ್ಕೆ ಸಿನಿಮಾ ಲೈನಲ್ಲಿ ವಿತರಣೆ ಬಂದರೆ ಅವ್ರ ಹತ್ರ ಮತ್ತೆ ನಾನು ಕಾಲು ಹಿಡಿದು ಕೇಳಬಾರ್ದು. ನಂದು ಒಂದು ಪಾಲಿಸಿ, ನನಗೆ ಕಮ್ಮಿ ಮಾಡಿಕೊಡು, ನೆಕ್ಸ್ಟ್ ಪಿಕ್ಚರ್ ಹೋಗಿದೆಯಲ್ಲ ಅದು ಹೋಗಿದೆಯಲ್ಲ ಇದು ಮಾಡಿಕೊಡು ಅಂತ ನಾನು ಇವತ್ತು ಯಾರ ಹತ್ರನೂ ಹೋಗಿಲ್ಲ. ನಾನು ದುಡ್ಡು ಕಳ್ಕೊಂಡಿದ್ದೀನಿ. ನನಗೆ ಸಿನಿಮಾದಲ್ಲಿ ಡಿಸ್ಟ್ರಿಬ್ಯೂಷನ್ ಈ ನಡುವೆ ನಾನು ದೊಡ್ಡ ದೊಡ್ಡ ಸಿನಿಮಾ ಮಾಡಿದೆ, ಸಾಯರ ನರಸಿಂಹರೆಡ್ಡಿ ಅಂತೇಳಿ, ಅದರಲ್ಲಿ ನನಗೆ 15 ಕೋಟಿ ಹೋಗಿದೆ. ಇವತ್ತುವರೆಗೂ ಅಪ್ಪ ಮಕ್ಕಳು ಹೈದ್ರಾಬಾದಲ್ಲಿ ನಾನು 5 ಸರಿ ಹೋಗಿದ್ದೀನಿ, ನಿಮ್ಮ ಜೊತೇಲಿ ಇದ್ದೀನಿ ಅಂದರು, ಪ್ರೋಗ್ರಾಮ್ ಮಾಡಿದ್ರು ಹೈದ್ರಾಬಾದ್ ಬೆಂಗಳೂರಲ್ಲಿ. ಇವತ್ತುವರೆಗೂ ನಮಗೆ ಹೋಗಿ ಅಪಾಯಿಂಟ್ಮೆಂಟ್ ಸಿಗ್ತಾಯಿಲ್ಲ, ಕೈಗೆ ಸಿಗ್ತಾಯಿಲ್ಲ ಅವರು. ಹೇಳ್ತೀನಿ ನಾನು ಓಪನಾಗಿ ಹೇಳ್ತೀನಿ, ಅವರೇನು ನನಗೇನು ಇದಲ್ಲ, ನನಗೆ ಲಾಸ್ ಆಗಿದೆ, ನಾನು ಹೋಗಿ ಕೇಳೋಣ ಅಂದರೆ ಅವ್ರಿಗೆ ಅವರು ಸಿಗ್ತಾಯಿಲ್ಲ.
ಅಲ್ಲ, ಒಂದೆರಡನ್ರಿ 15 ಕೋಟಿ.
ಒಂದು 15 ಕೋಟಿ ಹೋಗಿದೆ, ಬನ್ನಿ ನಾನು ಇನ್ಕಮ್ ಟ್ಯಾಕ್ಸಿಗೆ ತೋರಿಸ್ತೀನಿ. ನಾನು ಸಾಲ ತೊಗೊಂಡಿರೋದು, ನಾನು ಇಂಟ್ರೆಸ್ಟ್ ತೊಗೊಂಬಂದು ಹಾಕಿರೋದು ದುಡ್ಡು, ಆ ಸಿನಿಮಾ ತೊಗೊಂಡಿದ್ದೀನಿ ನಾನು, ಕೊಟ್ಟಿರೋದ್ರಲ್ಲಿ 15 ಕೋಟಿ ರೂಪಾಯಿ ಒಂದು ಸಿನಿಮಾದಲ್ಲಿ ಹೋಗಿದೆ.
ಬೇರೆ kannada ಸಿನಿಮಾದಲ್ಲಿ ಹೋಗಿದೆ ನನಗೆ 15-18 ಕೋಟಿ ಹೋಗಿದೆ. 18ರಿಂದ ನಂತರ ಆಗಿರೋ kannada ಸಿನಿಮಾಗಳು ಯಾವ ಸಿನಿಮಾನಲ್ಲೂ ನಾನು ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ದೀನಿ, ಆ ಸಿನಿಮಾಗಳು ಇಲ್ಲಿ ಯಾರ್ದು ನಂದು ರಿಕವರಿ ಆಗಿಲ್ಲ ದುಡ್ಡು. ಹೇಳ್ತಾರೆ ಅಷ್ಟು ಕೋಟಿ ಆಗಿದೆ, ಇಷ್ಟು ಕೋಟಿ ಆಗಿದೆ ಅಂತ.
ಅಲ್ಲ, ಇದೇ ಥರ ಮುಂದುವರೆದ್ರ ಕಥೆ ಏನು?
ಮುಂದೆ ಅಲ್ಲ, ಮುಂದೆ ಹೊರೆಯೋದಲ್ಲ. ಈಗ ಆಲ್ರೆಡಿ ಇವಾಗ ಪಿಕ್ಚರ್ ಪರ್ಚೇಸ್ ಮಾಡಿದ್ರೆ ಡಿಸ್ಟ್ರಿಬ್ಯೂಟ್ರೇ ಇಲ್ಲ, ಒಂದೆರಡು ಅದೇ ಅವರೇ ಪ್ರೊಡಕ್ಷನ್ ಮಾಡ್ತಾರೆ, ಅವರೇ ಒಂದೆರಡು ಸಿನಿಮಾದಲ್ಲಿ ಬಂದಿದೆ ಮಾಡ್ತಾಯಿದ್ದಾರೆ. ಈ ಥರ ನಾನು 40 ವರ್ಷದಲ್ಲಿ ತುಂಬ ಜನ ನಿರ್ಮಾಪಕರು ಬಂದೋಗಿದ್ದಾರೆ, ಪ್ರೊಡ್ಯೂಸರ್ಸು ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡಿ ಎಂಥವ್ರು. ದ್ವಾರಕೀಶ್ ಅಂತವ್ರು ಎಂಥ ಎಂಥ ಸಿನಿಮಾ ಮಾಡಿದ್ದಾರೆ ಅವರು.
ಹೌದು.
ಹಾಂ, ಅವರು ನಮಗೆ ಒಂದು ಸಿನಿಮಾ ನಾನು ಮಾಡಿದ್ದೀನಿ ಆವಾಗ ಹಿಂದೆ, ರಜನಿಕಾಂತ್ ಕೊಟ್ಟಿದ್ರು ಅವರು ನಮಗೆ, ನಾವು ಮಾಡಿದ್ದು ಅರತವರೆ ಸರ್. ನಾನೀಗ ಇವ್ರದ್ದು ದರ್ಬಾರು ಇವೆಲ್ಲ ಮಾಡಿದ್ದೀನಿ, ದೊಡ್ಡ ದೊಡ್ಡದು ರಜನಿಕಾಂತ್ ಸಿನಿಮಾ ಮಾಡಿದ್ದೀನಿ ನಾನು. ಮಾಸ್ಟರು ರೀಸೆಂಟಾಗಿ ಕೋವಿಡಲ್ಲಿ ಓಪನ್ ಆಗಿದ್ದೆ ಥಿಯೇಟ್ರು ನಾನು ಮಾಡಿದ್ದು, ಹೊರಗಡೆ ಬಂಡವಾಳ ಹಾಕಿ ಸಿನಿಮಾ ಇಂಡಸ್ಟ್ರಿಗೆ ತೊಗೊಂಬಂದಿದ್ದೆ ನಾನು ಕಂಟಿನ್ಯೂ. ಕ್ರ್ಯಾಕ್ ಅಂತ ಪಿಕ್ಚರು, the master ಅಂತೇಳಿ, ಆಮೇಲೆ ಅದೆರಡು ಪಿಕ್ಚರ್ ನಾನು ತೊಗೊಂಡ್ಮೇಲೆ ಥಿಯೇಟ್ರವ್ರು ಸ್ವಲ್ಪ ಉಸಿರಾಡಿದ್ರು. ಯಾರು ಎಲ್ಲ ಕೋವಿಡ್ ಆಗಿ ಥಿಯೇಟ್ರ್ ಬಂದಾಗಿ ಥಿಯೇಟ್ರ್ ಓಪನ್ ಮಾಡೋದಕ್ಕೆ ಆಗೇ ಇರಲಿಲ್ಲ, ಎಲ್ಲರೂ 50% ಯಾರೂ ಬಂದಿರಲಿಲ್ಲ. ನಾನು ದುಡ್ಡು ಬಂಡವಾಳ ಹಾಕಿ ಕೋಟಿಗಟ್ಟಲೆ ಹಾಕಿ ಸಿನಿಮಾ ಥಿಯೇಟ್ರ್ ಅವ್ರಿಗೆ ಓಪನ್ ಮಾಡಿ ಕೊಟ್ಟಿದ್ದೀನಿ. ಎಷ್ಟು ಜನ ಕೊಟ್ಟಿದ್ದಾರೆ ಕೇಳಿ ಅಡ್ವಾನ್ಸು, ಸರ್ ಕಲೆಕ್ಷನ್ ಆದಮೇಲೆ ಕೊಡ್ತೀನಿ, ಆ ಥರ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಕೊಡಬೇಕು ನಮಗೆ ಶೇರ್ ಅಮೌಂಟ್ ಕೊಡಬೇಕು ಪ್ರದಕ್ಷಕರು. ಕೆಲವರು ಕರೆಕ್ಟಾಗಿ ಜೆಂಟ್ಲ್ಮೆನ್ ಇದ್ದಾರೆ ಚಿತ್ರಮಂದಿರದ ಮಾಲೀಕ. ಈ ಲೀಸ್ ಹೋಲ್ಡರ್ ತೊಗೊಂಡು 3ನೇ ಪಾರ್ಟಿ 4ನೇ ಪಾರ್ಟಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸುಮಾರು ಜನ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಥಿಯೇಟ್ರ್ ನಡ್ಸೋದಕ್ಕೆ ಬರ್ತಾರೆ, 3 ತಿಂಗಳು 6 ತಿಂಗಳು ತೊಗೊಂಡು ನಾನು ನಡೆಸ್ತೀನಿ ನಾನು ನಡೆಸ್ತೀನಿ, ಥಿಯೇಟ್ರ್ ಓನರ್ ಅವ್ರು ಕೊಡ್ತಾರೆ, ಸಿನಿಮಾ ತೊಗೊಂಬರ್ಬೇಕಲ್ಲ ಅಡ್ಜಸ್ಟ್. ನಮಗೆ ಇವತ್ತು ನೋಡಿ
ಈಗ KGF, Charlie, Kantara ಈ ಸಿನಿಮಾ ಬಂದ ಮೇಲೆ kannada ಚಿತ್ರರಂಗ ಬಹಳ ಸ್ವರ್ಗಲೋಕದಲ್ಲೇ ಇದೆ ಅನ್ನುವ ಹಾಗೆ ಒಂದು ದೊಡ್ಡ ಮಾರ್ಕೆಟೇ ಓಪನ್ ಆಗಿಬಿಟ್ಟಿದೆ, ವಿಶ್ವದ ಮಾರ್ಕೆಟ್ ಓಪನ್ ಆಗಿಬಿಟ್ಟಿದೆ, ರಾಷ್ಟ್ರೀಯ ಸಿನಿಮಾದ ಎಲ್ಲ ಲ್ಯಾಂಗ್ವೇಜಲ್ಲೂ ಮಾರ್ಕೆಟ್ ಓಪನ್ ಆಗಿದೆ.
ಸರ್ ಒಂದು
ಈ ಥರದ್ದೆಲ್ಲ ಒಂದು ಭ್ರಮೆ ಇದೆ, ಅದರ ಬಗ್ಗೆ ಏನು ಹೇಳ್ತೀರಿ?
ಭ್ರಮೆ ಅಂತ ಅಲ್ಲ ಸರ್, ಇಲ್ಲಿ ಇದ್ರ ಮುಂಚೆನೇ ಒಂದು ನೋಡಿ, ವರ್ಷದಲ್ಲಿ ಯಾವುದೋ 2 ವರ್ಷ 3 ವರ್ಷದಲ್ಲಿ ಒಂದು ಹಿಟ್ಟಾಗುತ್ತೆ. ಒಂದು ಮುಂಗಾರು ಮಳೆಯಿಂದ ನೂರಾರು ಮುಂಗಾರು ಮಳೆ ಮಾಡೋಕ್ಕೋಗಿ ನಿರ್ಮಾಪಕರು ಬೀದಿ ಪಾಲಾಗಿದ್ದಾರೆ.
ಹೌದು, ಈ ಟೊಮೆಟೊ ರೇಟ್ ಬಂದಾಗೆ ಅದು
ಹಾಗೆ ರೋಡಿಗೆ ಎಸ್ತಿದ್ದಂಗೆ ಪ್ರೊಡ್ಯೂಸರ್ಗಳು ಹಾಗೆ ಹೋಗ್ಬಿಟ್ಟಿದ್ದಾರೆ. ಅವ್ರುಗಳಲ್ಲಿ ಎಷ್ಟು ಜನ ಮನೆಯಲ್ಲಿ ಎಷ್ಟು ಜನ ಹೆಂಡ್ತಿರು ಮಕ್ಕಳು ಎಷ್ಟು ಜನ ನಮ್ಮ ತಂದೆ ಕಳ್ಕೊಂಡಿದ್ದಾರೆ ಅಂತ ಅವ್ರು ಕೆಲವರು ಎಷ್ಟು ಜನ ಮನೇಲಿ ಅಳ್ತಾ ಇದ್ದಾರೋ. ಸಿನಿಮಾ ಇಂಡಸ್ಟ್ರಿ ನಾನು ಹೇಳೋದೇನೆಂದರೆ, ನಾನು ಅನುಭವಿಸಿರೋದು ಸಾಕು, ನಾನು ಅನುಭವಿಸಿದ್ದೀನಿ, ನಾನು ಇವತ್ತು ಒಳ್ಳೆ ಪರಿಸ್ಥಿತಿಲಿದ್ದೀನಿ, ಪರವಾಗಿಲ್ಲ ನಾನು. ಆದರೆ ನಾನು ಇವತ್ತು ತಡ್ಕೊಂಡಿದ್ದೀನಿ, ತಾಕತ್ತು ತಡ್ಕೊಂಡಿದ್ದೀನಿ, ನಡೆಸಿದ್ದೀನಿ.
ತಡ್ಕೊಳ್ಳೋ ತಾಕತ್ತಿದೆ ನಿಮಗೆ.
ಇವತ್ತು ನನ್ನ ಬೆಲೆಗೆ ಬಂತ, ನಾನು ಇವತ್ತೇನಾಗಿದೆ ಈಗ ಲಾಸ್ಟ್ ಒಂದು 6 ತಿಂಗಳಿಂದ ನಾನು ನನ್ನ ರೇಟಿಗೆ ಬಂದರೆ ನಾನು ಸಿನಿಮಾ ತೊಗೊಳ್ತೀನಿ. ಅದು ಬಿಟ್ಟು ನೀವು ಬಾಯಿಗೆ ಬಂದಿದ್ದ ರೇಟ್ ಹೇಳಿದ್ರೆ ಕರ್ನಾಟಕ ಮಾರ್ಕೆಟ್ ಎಷ್ಟು ಅಂತ ನನಗೆ ಗೊತ್ತು, ಯಾರ್ಯಾರ್ದು ಆರ್ಟಿಸ್ಟದ್ದು ಯಾವ್ಯಾವ್ದು. ಪಿಕ್ಚರ್ ಹಿಟ್ಟಾದ್ಮೇಲೆ ಲೆಕ್ಕ ಬೇರೆ, ಚಟ್ಟಾದರೆ ಯಾರು ಮಾಡ್ತಾರೆ ನಮಗೆ, ಫ್ಲಾಪ್ ಆದರೆ ಯಾರು ಕೊಡ್ತಾರೆ ಸರ್? ಸಿನಿಮಾ ನಾವು ಮನೆ ಮಠ ಎಲ್ಲ ಮಾರ್ಕೋಬೇಕು, ಇಲ್ಲಿ ಎಷ್ಟು ಜಮೀನು ಮಾರ್ಕೋಬೇಕು.
ಈಗ
ಯಾರೋ ಹೇಳ್ತಾಯಿದ್ರು ರೀಸೆಂಟಾಗಿ ಇಂಟರ್ವ್ಯೂನಲ್ಲಿ, ನಂದು 2 ಎಕರೆ ಹೋಯ್ತು, ನಂದು ಒಂದು ಮನೆ ಹೋಯ್ತು ಅಂತ. ನಾನು ಈ ಥರ ನಾನು ನಂದು ಜಮೀನು ಇದ್ದಿದ್ದು ನಾನು 20 ಎಕರೆ ಕಳ್ಕೊಂಡಿದ್ದೀನಿ.
92ರಿಂದ ನಾನು ಕೆಲವು ಲೇಔಟ್ ಎಲ್ಲ ಮಾಡಿದ್ದೆ. ನನ್ನ ಜಮೀನೆಲ್ಲ ಇತ್ತು ನನಗೆ. ಎಕರೆಗಡೆ ಬನ್ನೇರುಘಟ್ಟ ರೋಡಲ್ಲಿ ನನ್ನ ಮೇಯ್ನ್ ಜಾಗ ಇತ್ತು. ನಾನು 1.5 ಎಕರೆ, ನಾನು ಒಂದು 2 ಸಿನಿಮಾದಿಂದ ನಾನು 4 ಎಕರೆ ಕಳ್ಕೊಂಡಿದ್ದೀನಿ. ಅವ್ರು ಯಾರೋ ಹೇಳ್ತಾಯಿದ್ರು 1-2 ಎಕರೆ ಹೋಗಿದ್ದಕ್ಕೆ ನಂದು ಒಂದೇ ಒಂದು ಸಿನಿಮಾ ಮಾಡಿದ್ದು ಇಷ್ಟು ಅಂತ. ಎಂಥ ಎಂಥ ಜಮೀನು ಕಳ್ಕೊಂಡಿದ್ದೀನಿ ನಾನು.
ನಿಮಗೆ ಈ ರೀತಿಯಾಗಿ ನೀವು ಸಿನಿಮಾ ರಂಗದಲ್ಲಿ ಮುಂದುವರ್ಕೊ ಬಂದರೆ ನಿಮಗೆ ಯಾರು ವಿಶ್ವಾಸದಿಂದ ಈ ಕಳ್ಕೊಂಡವರು ಅವರು ಸಿನಿಮಾ ತಗೊಂಡು ನಂಬಿಕೊಂಡು ಆಮೇಲೆ 10-15 ಕೋಟಿ ಕಳ್ಕೊಂಡಾಗ ಕೂಡ ನಿಮಗೆ ಒಂದು ಸಾಂತ್ವನವೋ ಅಥವಾ ನಿಮ್ಮೊಟ್ಟಿಗೆ ಸಹಕಾರವೋ ಆ ಥರದ್ದಿಲ್ಲ?
ಇಲ್ಲ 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 ಇಲ್ಲ, ಒಬ್ಬರು ಒಂದು ಫೋನ್ ಮಾಡಿಲ್ಲ. ನಾನು ಫೋನ್ ಮಾಡಿದರೆ ತೆಗೆಯೋದಿಲ್ಲ. ಸಿಕ್ಕಿದ್ರೆ ನೆಕ್ಸ್ಟ್ ಪಿಕ್ಚರ್ ನಾವಿದ್ದೀವಿ ನಿಮ್ಮ ಬೈನಲ್ಲಿ ಅಂತ ಹೇಳ್ತಾರೆ. ಯಾರು ಸಿಕ್ಕಿಲ್ಲ, ಕೆಲವರು ನಿರ್ಮಾಪಕರು ಸಿಕ್ಕಿಲ್ಲ. ಇನ್ನೊಂದು ಬ್ಯಾನರ್ ಬೇರೆ ಮಾಡ್ತಾರೆ, ಬೇರೆಯವ್ರಿಗೆ ಇದು ಮಾಡ್ತಾರೆ, ಬೇರೆ ಹೆಸರಲ್ಲಿ ಯಾರೋ ಮಾಡ್ತಾರೆ, ಸಿಗೋದಿಲ್ಲ. ಸುಮಾರು ಜನ ನಿರ್ಮಾಪಕರು ಇದ್ದಾರೆ, ಒಳ್ಳೆ ಪ್ರೊಡ್ಯೂಸರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ನೀವು ಎಂಟ್ರಿ ಆದಂಥ ಕಾಲದಲ್ಲಿ ಹೆಚ್ಚು ಕಮ್ಮಿ ಅಲ್ಲೊಂದು 20-21 ವರ್ಷ ಆ ಹಂತ, 2000 ಈಚೆ ಒಂದು 23 ವರ್ಷ, ಇದು ಎರಡನ್ನು ಕಂಪೇರ್ ಮಾಡಿದಾಗ ನಿರ್ಮಾಪಕರಾಗ್ಬೋದು, ನಿರ್ದೇಶಕರಾಗ್ಬೋದು, ಅವ್ರ ಪರಿಸ್ಥಿತಿ ಹೇಗಿದೆ ಅಂತಾರೆ ಸರ್?
ಸರ್, ಹಳೆ ಕಾಲದಲ್ಲಿ ನಿರ್ಮಾಪಕರು ಸಿನಿಮಾ ಮಾಡಿದವ್ರು ಕೆಲವರೆಲ್ಲ ದುಡ್ಡು ಮಾಡಿದ್ದಾರೆ, ಗಟ್ಟಿ ಮಾಡ್ಕೊಂಡು ಅವ್ರು ಮತ್ತೆ ಮುಂದಕ್ಕೆ ಬರಲಿಲ್ಲ ಅವರು.
ಆಗಿನ ಪರಿಸ್ಥಿತಿ ಈಗಿನ
ಕೆಲವರು ಮತ್ತೆ ನಾನು ಮಾಡ್ಕೊಂಡು ಹೋಗ್ತೀನಿ ಅಂದವರೆಲ್ಲ ಮತ್ತೆ ಫುಟ್ಪಾತ್ ಆಗಿಬಿಟ್ಟು ಬರ್ಬಾದಾಗಿದ್ದಾರೆ.
ಬರ್ಬಾದಾಗಿದ್ದಾರೆ.
ಮತ್ತೆ ನಾನು ಆ ಸಿನಿಮಾ ಮಾಡ್ತೀನಿ. ಇದು ರೇಸ್ಗೆ ಹೋದರೆ ಆದ್ರೂ ಒಂದು ಕುದುರೆ ಕಟ್ಟಿದ್ರೆ ಒಂದೆಷ್ಟು ಒಂದು 5 ಸರಿ ಮಾಡಿದಾಗ ಒಂದು ಸರಿ ಬರ್ಬೋದು. ಇಲ್ಲ ಸಿಂಗಲ್ ಡಿಜಿಟು ಲಾಟ್ರಿ ಮಾಡಿದಾಗ 1ರಿಂದ 10ರೊಳಗಡೆ 10 ಟಿಕೆಟ್ ತೊಗೊಂಡಾಗ ಒಂದು ಟಿಕೆಟ್ಗಾದರೂ ಒಂದು 50-100 ರೂಪಾಯಿ ಆದರೂ ಬರ್ತದೆ.
ಇಲ್ಲ, ಆ ಭರವಸೆ ಇಲ್ಲ.
ಇಲ್ಲಿ ಆ ಭರವಸೆ ಇಟ್ಕೊಳ್ಳೋಂಗೆ ಇಲ್ಲ, ವಿತರಣೆಯಲ್ಲಿ ಬರೋದಿಲ್ಲ. ಎಷ್ಟು ಸಿನಿಮಾ ಎಷ್ಟು ಯಾವ ಕರೀರಿ ಯಾರಾದರೂ ಒಂದು ಹಳೆ ನಿರ್ಮಾಪಕರು ಮಾಡಿರೋ ಸಿನಿಮಾ, ನಿನ್ನ ಲೆಕ್ಕ ತೊಗೊಂಡು ಬಾಪ ಎಷ್ಟು ದುಡ್ದಿದ್ಯಾ ಅಂತ ತೊಗೊಂಡು ಬಂದು ಅವ್ರು ಓಪನಾಗಿ ಹೇಳಿ. ಸುಮ್ಮನೆ ಹೇಳೋದು ನಮ್ಮ ಮಾರ್ಕೆಟಲ್ಲಿ ನನಗೆ ದುಡ್ಡು ಬಂತು ಅಂದರೆ ಅವನು ಏನಾರು ಇನ್ನೊಬ್ರು ಯಾರಾದರೂ ಸಾಲ ಕೊಡ್ತಾರೆ ಅಂತ ಹೇಳೋದು.
ಅಂದರೆ ಈ ದುಡ್ಡು ಬಂತೋಳು ಸುಳ್ಳು ಹೇಳೋದು, ಇನ್ನೊಂದು ಸಾಲ ತೆಗಿಲಿಕ್ಕೆ ಅದು
ಅದು ಸಾಲ ತೆಗಿಲಿಕ್ಕೆ ಅವ್ರು ಸಿನಿಮಾ ಮಾಡೋದಕ್ಕೆ ಅವ್ರು 4 ಜನ ಪಾರ್ಟ್ನರ್ ತೊಗೊಂಡು ಸಿನಿಮಾ ಮಾಡಲಿಕ್ಕೆ ಅಂತ ಅವ್ರಿಗೆ ಮಾಡೋದು. ನಾನು ಆ ಏರಿಯಾ ಮಾರಿಬಿಟ್ಟಿದ್ದೀನಿ, ಈ ಏರಿಯಾ ಮಾಡಿದ್ದೀನಿ, ಸ್ಯಾಟಲೈಟ್ ಮಾರಿದ್ದೀನಿ, ಒಳ್ಳೆ ರೇಟಿಗೆ ಮಾರಿದೆ ಅಂತ 10 ಲಕ್ಷದ ಪಿಕ್ಚರ್ ಎಷ್ಟು ತೊಗೊಳ್ತಾ ಇದ್ದಾರೆ ಸರ್ ಸ್ಯಾಟಲೈಟು? ಯಾರು ತೊಗೊಳ್ತಾ ಇದ್ದಾರೆ ಸ್ಯಾಟಲೈಟ್? ತೋರಿಸಿ ನೋಡೋಣ.
ಈಗ ಒಂದು OTT ಅಂತ ಶುರುವಾಗಿದೆ ಈಗ.
2 ದಿವಸ OTT ಅದು ಇದು ಅಂದರೆ ಈಗ ಓಮೆಜಾನು ಇದು ಅದು OTT ಯಾರು ದುಡ್ಡು ಕೊಡ್ತಾ ಇದ್ದಾರೆ? ತೊಗೊಳ್ತಾ ಇಲ್ಲ. ಯಾರೋ ಒಂದು ನಿರ್ಮಾಪಕರಿಂದ ನಾರ್ತಲ್ಲಿ ಇವತ್ತು ದೊಡ್ಡ ಅವ್ರು ಬೂಸ್ಟ್ ಮಾಡಿ ಅವರು ಒಳಗಡೆ ಹೋಗ್ಬಿಟ್ಟಿದ್ದಾರೆ ಡಿಸ್ಟ್ರಿಬ್ಯೂಟ್ರು.